ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ, ಈ ಮನುಷ್ಯರ ದಿನನಿತ್ಯದ ಗೊಂದಲದ ಬದುಕಿನಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ತಿಳ್ಕೊಳ್ದಿರ ಅನೇಕ ಜನರು ದುಡುಕ್ಬಿಟ್ಟು ಈ ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರ ಏನು ಅಂತಂದ್ರೆ, ಈ ಸೂಸೈಡು, ಆತ್ಮಹತ್ಯೆ ಏನಂತಾರೆ, ಇದಕ್ಕೆ ಕಾರಣ ಆಯ್ತಾರೆ. ಇದಕ್ಕೆ ಮೂಲ ಉದ್ದೇಶ ಏನು ಅಂತ ಹೇಳ್ಬಿಟ್ಟು ತಿಳಿಯೋಣ. ಅದಕ್ಕೆ ಪರಿಹಾರನೂ ಸಹ ನನ್ನ ತಿಳುವಳಿಕೆ ಮಟ್ಟಕ್ಕೆ ನಾನು ನೀಡ್ತಾ ಹೋಗ್ತೀನಿ. ಸಂಪೂರ್ಣವಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡೋಣ. ನೋಡಿ, ಮೊದಲನೇ ಅಂತ ಏನು ಅಂತಂದ್ರೆ, ಅತಿ ಹೆಚ್ಚು ಜನ ಸೂಸೈಡ್ಗೆ ಒಳಪಡೋದು ಈ ದಾಂಪತ್ಯದ ಜೀವನದ ಜಂಜಾಟದಲ್ಲಿ. ಆ ಆ ನಂತರ ಬರೋದು ಈ ಪ್ರೇಮಿಗಳು ಬರ್ತಾರೆ. ಈ ಹುಡುಗ ಹುಡುಗಿ ಪ್ರೀತಿಯಲ್ಲಿ ಲವ್ ಫೇಲ್ಯೂರ್ಗಳಾಗಿ ಇವರು ತೀರೋಯ್ತಾರೆ. ಮತ್ತೆ ನೆಕ್ಸ್ಟ್ ಬರೋದು ಅಂತದ್ದು ಈ ನಮ್ಮ ಇವ ಪ್ರಾಯದ ಹುಡುಗರು, ಈ ಎಕ್ಸಾಮಲ್ಲಿ ಮಾರ್ಕ್ಸ್ ಸರಿಗೆ ಬರ್ದಿರಾ ಅಂತ, ಆ ಅಪ್ಪ ಅಮ್ಮ ಏನಾದ್ರು ನಾವು ಕೇಳಿದ ವಸ್ತು ಕೊಡಿಸ್ಲಿಲ್ಲ ಅಂತ ಭಯ ಬೀಳ್ಸಕ್ಕೆ ಅಂತ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಇನ್ನೊಂದು ವರ್ಗ ಅತಿ ಹೆಚ್ಚು ಸಾಲ ಮಾಡಿ ಈ ಸಾಲದ ಬಾಧೆ ತೀರ್ಸಕ್ಕಾಗ್ದಿರಾ ಇದರಿಂದ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ನಂತರ ಈ ಅನಾರೋಗ್ಯಕ್ಕೆ ತುತ್ತಾದಂತ ವ್ಯಕ್ತಿಗಳು ಸೂಸೈಡ್ ಮಾಡ್ಕೊಂತಾರೆ. ಈ ತರ ಒಂದ್ ಐದ್ ಬಗೆ, ಇನ್ನೂ ಹಲ- ಹಲವಾರು ವಿಧ ಇದೆ. ತುಂಬಾ ಡೀಪ್ ಆಗಿ ಹೋಗೋದು ಬೇಡ, ಬೇಸಿಕ್ ಇಷ್ಟು ತಿಳ್ಕೊಂಡ್ರು ಸಾಕಾಗುತ್ತೆ ಅನ್ಸುತ್ತೆ. ನೋಡಿ, ಈ ಸಂಸಾರ ಅಂತಂದ್ರೆ ಏನು ಅಂತಂದ್ರೆ, ಈ ಸಂಸಾರ ಅಂತ ಸಂದರ್ಭದಲ್ಲಿ ಒಂದು ಗಂಡು ಅಥವಾ ಒಂದು ಹೆಣ್ಣು ಏನು ಗಂಡ ಹೆಂಡತಿ ಇರ್ತಾರೆ, ಇವರಿಬ್ರು ಬಾಂಧವ್ಯ ಅತಿ ಅಮು ಮುಖ್ಯವಾಗಿರ್ತದೆ. ಇಲ್ಲಿ ಬೇರೆ ಯಾವುದೇ ಕಾರಣಗಳು ಇರಬಾರ್ದು. ಏನು ಅವ್ರಿಗೆ ಟಾರ್ಚರ್ ಟಾರ್ಚರ್ ಆಗೋದೇನು ಅಂತಂದ್ರೆ, ಅವರ ಅವ್ರ ಮನಸ್ಥಿತಿಗೆ ತಕ್ಕನಾಗಿರುವಂತಹ ಮದುವೆ ಮಾಡೋದು ಸಂದರ್ಭದಲ್ಲಿ ಆ ಗಂಡು ಅಥವಾ ಹೆಣ್ಣನ್ನ ಮದುವೆ ಮಾಡಿರೋದಿಲ್ಲ. ಇದು ಮೊದಲನೇ ಕಾರಣ ಆಗ್ಬಿಟ್ಟಿರ್ತದೆ. ಈ ತಪ್ಪು ಇಲ್ಲಿ ಮೊದಲೇ ಶುರು ಆಗೋದೇ ಇಲ್ಲಿ. ಏನು ಎಲ್ಲೋ ಮದುವೆ ಮಾಡ್ದೋ ಒಂದು ಹುಡುಗಿಗೆ ತಂದೋ ಅಥವಾ ಒಂದು ಹುಡುಗನ್ ತಂದೋ ಕೊಟ್ಬಿಟ್ಟು ಅವ್ರ ಮನಸ್ಥಿತಿ ಬೇರೆ ಇವ್ರ ಮನಸ್ಥಿತಿ ಬೇರೆ ಅಂದ್ರೆ ತುಂಬಾ ದಿನನಿತ್ಯದ ನರಕದ ಇದು. ಇದನ್ನ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮದುವೆ ಆಡುವಂತ ಸಂದರ್ಭದಲ್ಲೇ ಈಗ ಮದುವೆ ಮಾಡ್ಬೇಕಾಗಿರ್ತದೆ. ಇದು ಸಂಪೂರ್ಣ ಜವಾಬ್ದಾರಿ ತಂದೆ ತಾಯಿದಾಗಿರ್ತದೆ. ಇದನ್ನ ನೀವು ತುಂಬಾ ಗಮನದಲ್ಲಿ ಇಕ್ಕೊಬೇಕು. ಅದಾದ ನಂತರ ಏನಾಯ್ತದೆ, ಈ ದಾಂಪತ್ಯದ ಇವರು ಇದರಲ್ಲಿ ಗೊಂದಲದಲ್ಲಿ ಈ ಹಣದ ಸಮಸ್ಯೆ ತುಂಬಾ ಆಗ್ಬಿಡ್ತದೆ. ಸಂಸಾರ ಮಾಡ್ಬೇಕು ಅಂದ್ರೆ ಏನು ಅಷ್ಟೇ ಸು- ಸುಲಭನ? ಈಗಿನ ಒತ್ತಡದ ಪರಿಸ್ಥಿತಿನಲ್ಲಿ ಒಂದ್ ಗಂಡ ಹೆಂಡತಿ ಸಂಸಾರ ಮಾಡ್ಬೇಕು ಬೆಂಗಳೂರು ಅಂತ ನಗರಗಳಲ್ಲಿ ಅಂದ್ರೆ ಕನಿಷ್ಠ ಪಕ್ಷ ಒಂದು ಮೂವತ್ ಸಾವಿರದಿಂದ ನಲ್ವತ್ ಸಾವಿರ ಬೇಕು. ಮಕ್ಕಳಿತ್ತು ಅಂತಂದ್ರೆ ಹೆಚ್ಚು ಕಮ್ಮಿ ಐವತ್ ಸಾವಿರ ರೂಪಾಯಿ ಹತ್ತತ್ರ ಬೇಕಾಯ್ತದೆ. ಇದನ್ನ ಇವರು ಸರಿಯಾಗಿ ನಿಭಾಯಿಸಕ್ ಬರೋದಿಲ್ಲ. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಆಗ್ಬಿಟ್ಟು ನರಕ ಆಗ್ಬಿಟ್ಟು ಜೀವನ. ಇವ್ರು ಏನ್ ಮಾಡ್ತಾರೆ, ಗೊಂದಲ, ದಿನ ಜಗಳ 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 ಅಂತ ಅಂದ್ಬಿಟ್ಟು ಸಾಲದಕ್ಕೆ ಈ ಮನೆ ಸಂಸಾರದ ಸುತ್ತ ಸುತ್ತಮುತ್ತ ಯಾರು ಇರ್ತಾರೆ ಸಂಸಾರಕ್ಕೆ ಸಂಬಂಧಪಟ್ಟಂಗೆ ಹುಡುಗನ ಕಡೆ ಆಗ್ಬೋದು ಹುಡುಗಿನ ಕಡೆ ಆಗ್ಬೋದು, ಅವ್ರ ಅಪ್ಪ ಅಮ್ಮದಿರು ಮನೇಲಿರುವಂತ ವಾತಾವರಣ ಸರಿ ಇರೋದಿಲ್ಲ. ಅವರೆಲ್ಲ ಚುಚ್ಚು ಮಾತಾಡೋದ್ರಿಂದ ಅನೇಕ ಜನ ಇದು ಜೀವನ ಜಂಜಾಟ ಸಾಕು ಅಂತ ಅಂದ್ಬಿಟ್ಟು ಈ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡ್ತಾರೆ. ಇದು ನಾವು ಅರ್ಥ ಮಾಡ್ಕೊಬೇಕು. ಈ ನೆಕ್ಸ್ಟ್ ಬರೋದು ಈ ಪ್ರೇಮಿಗಳು. ಏನು ಅಂತಂದ್ರೆ, ಒಂದ್ ವರ್ಷನೋ ಎರಡು ವರ್ಷನೋ ಮೂರು ವರ್ಷನೋ ಪ್ರೀತಿ ಮಾಡ್ಬಿಟ್ಟಿರ್ತಾರೆ. ಒಬ್ರಿಗೊಬ್ರು ಕನೆ ಕನಸುಗಳನ್ನ ಕಟ್ಬಿಟ್ಟಿರ್ತಾರೆ. ಆ ರೀತಿ ಬದುಕ್ಬೇಕು, ಈ ರೀತಿ ಬದುಕ್ಬೇಕು ಅಂತೇಳಿ ಹುಡುಗಿ ಆಗ್ಬೋದು ಅಥವಾ ಹುಡುಗ ಆಗ್ಬೋದು. ಈ ಮದುವೆ ಆಗೋದಕ್ಕೆ ಅಡ್ಡಿ ತುಂಬಾ ವಿಚಾರಗಳು ಇರ್ತದೆ. ಈ ಲವ್ ಬ್ರೇಕಪ್ ಆಗೋದಕ್ಕೆ ಒಂದು, ಮದುವೆ ಆಗೋಂಥ ಸಂದರ್ಭದಲ್ಲಿ ಮನೇಲಿ ಅಪ್ಪ ಅಮ್ಮ ಒಪ್ಪೋದಿಲ್ಲ, ಅಥವಾ ಜಾತಿ ಕಾರಣ ಬಂದ್ಬಿಡ್ತದೆ, ಅಥವಾ ದುಡ್ಡು ಬರ್ತದೆ, ಅಥವಾ ವಿದ್ಯಾಭ್ಯಾಸ ಬರ್ತದೆ. ಈ ರೀತಿ ಅನೇಕ ಕಾರಣಗಳಿಗೆ ಈ ಈ ಲವ್ ಮಾಡೋದಕ್ಕೆ ಮನೆಯಲ್ಲಿ ಒಪ್ಪೋದಿಲ್ಲ. ಇದು ಒಂದು ಕಾರಣ ಆಗಿರ್ಬೋದು. ಆಮೇಲಿಂದ ಈ ತುಂಬಾ ಸಮಯ ನೀವು ಕೊಟ್ಟಿ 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 ಅವ್ರಿಗೆ ಏನಾಗಿರ್ತದೆ, ಬೇರೆ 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 ಎಲ್ಲ ನೀವು ಅವ್ರಿಗೆ ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. ಈ ಪ್ರೇಮಿಗಳು ಆ ಎಲ್ಲಾ ರೀತಿನಲ್ಲೂ ತೊಡಗಿಸ್ಕೊಂಡಿದ್ದಾಗ ಏನಾಯ್ತದೆ, ತುಂಬಾ ದಿವಸ ಆದ್ಮೇಲೆ ಬೋರ್ ಆಗ್ಬಿಡ್ತದೆ ಇವ್ರಿಗೆ. ಇನ್ನೊಬ್ರು ಹುಡಿಕೊಂಡು ಹುಡಿಕೊಂಡು ಹೋಗ್ಬಿಡ್ತಾರೆ. ಅದ್ರಲ್ಲಿ ಹೆಣ್ಣು ಆಗಿರ್ಬೋದು ಅಥವಾ ಹುಡುಗನ ಆಗಿರ್ಬೋದು, ಯಾರು ದೊಡ್ಡವರು ಯಾರು ಕೆಟ್ಟವ್ರು ತಪ್ಪು ಅನ್ನೋದು ಇಲ್ವೇ ಇಲ್ಲ ಇಲ್ಲಿ. ನೋಡಿ, ನೀವು ಈ ಪ್ರೀತಿ ಮಾಡುವಂತ ಸಂದರ್ಭದಲ್ಲಿ ನೀವು ತುಂಬಾ ಚೆನ್ನಾಗಿ ಗಮನ ಇಟ್ಟು ನಮ್ಮ ಮನಸ್ಥಿತಿಗೆ ನಿಮ್ಮ ಮನಸ್ಥಿತಿಗೆ ಮನಸ್ಥಿತಿಗೆ ಎಲ್ಲಾ ರೀತಿಯಲ್ಲೂ ಒಪ್ಪುವಂತ ಹುಡುಗ ಹುಡುಗಿನ ನೀವು ಆಯ್ಕೆ ಮಾಡ್ಕೊಬೇಕಾಗುತ್ತೆ. ಯಾರೋ ಒಬ್ರು ಹೋದ್ರು ಅಂತ ಹೇಳ್ಬಿಟ್ಟು ನೀವು ಸೂಸೈಡ್ ಮಾಡ್ಕೊಂಡ್ಬಿಟ್ರೆ ಇದಕ್ಕೆ ಅರ್ಥನೇ ಇರೋದಿಲ್ಲ. ಅವರವರ ಅಶ ಅವಶ್ಯಕತೆ ತಕ್ಕನಾಗ ನಾವಿಲ್ಲ ಅಂತಂದ್ರೆ ಯಾರೂ ಇರೋದಿಲ್ಲ, ಎಲ್ಲ ದೂರ ಆಗ್ಬಿಡ್ತಾರೆ. ಇದು ಸರಿಯಾದ ಕಾರಣ ತಿಳ್ಕೊಂಡು ಇದರಿಂದ ಹೊರಗಡೆ ಬರ್ಬೇಕು. ನೋಡಿ, ಈ ಪ್ರೀತಿ ಪ್ರೇಮದಲ್ಲಿ ಏನು ಮುಖ್ಯ ಪಾತ್ರ ವಹಿಸ್ತದೆ ನೀವು ಸೂಸೈಡ್ ಮಾಡ್ಕೊಬೇಕು ಅಂದ್ರೆ, ನೀವು ಒಂಟಿಯಾಗಿ ಇದ್ಬಿಡ್ತೀರಾ. ಈ ಒಂಟಿಯಾಗಿ ಇರಕ್ ಹೋಗ್ಬಾರ್ದು. ನೀವು ಬೇರೆ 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 ಮುಂದಿನ ಜೀವನನ ಬದುಕು ಸಾಗಿಸ್ಬೇಕು. ನೀವು ಸತ್ತೋಗ್ಬಿಟ್ರೆ ಮನೇಲಿ ನಿಮ್ಗೆ ಅಂತ ಅಪ್ಪ ಅಮ್ಮ ಇರ್ತಾರಲ್ವಾ, ಅವ್ರ ಕತೆ ಏನಾಗ್ಬೇಕು, ಅಣ್ಣ ತಮ್ಮರ ಅಕ್ಕ ತಂಗಿಯರು ಇರ್ತಾರೆ, ಅವ್ರದ್ದೆಲ್ಲ ಕತೆ ಏನಾಗ್ಬೇಕು. ಇದನ್ನೆಲ್ಲ ನೀವು ತುಂಬಾ ಮನಗಟ್ಟು ಮಾಡ್ಕೊಂಡು ಅವರವರ ಯೋಗ್ಯತೆ ಅಷ್ಟಷ್ಟಿತ್ತು, ಅಷ್ಟಷ್ಟು ದಿನ ಇದ್ರು ಹೋದ್ರು ಅಂತ ಅಂದ್ಬಿಟ್ಟು ನಿಮ್ಮ ಮುಂದಿನ ಪಯಣ ಸಾಗಿಸ್ಬೇಕು. ಇದು ಏನಾರ ಏನು ಈ ಫೇಕ್ ಲವ್ ಮಾಡೋರು ಹೋಗ್ಬಿಟ್ರೆ ಪರವಾಗಿಲ್ಲ, ಅವ್ರದ್ದೇನು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಈ ಏನು ಮನಸ್ಫೂರ್ತಿಯಾಗಿ ಲವ್ ಮಾಡ್ಬಿಟ್ಟಿರ್ತಾರೆ ಅವರೇ ಇದಕ್ಕೆ ತುಂಬಾ ತುತ್ತು ಕಾರಣ ಆಗೋದು. ಇದು ಅನೇಕ ಜನರ ಬದುಕಿನಲ್ಲಿ ನಡೀತದೆ. ಈ ನೆಕ್ಸ್ಟ್ ಅಂತ ಈ ಹುಡುಗರುಗಳ್ದು ಪಾಪ ಸಣ್ಣ ಮಕ್ಕಳು, ಅವ್ರೇನು ಅಂತ ಗೊತ್ತಾಗಲ್ಲ. ಈ ತಂದೆ ತಾಯಿ ಪ್ರೆಷರ್ ಹಾಕಿರ್ತಾರೆ, ನೆಂಟರು ಪ್ರೆಷರ್ ಹಾಕಿರ್ತಾರೆ, ಮಾರ್ಕ್ಸ್ ಕಮ್ಮಿ ತೆಗೆದು ಅಂತ ಹೇಳ್ಬಿಟ್ಟು ವರ್ಷಕ್ಕೊಂದ್ಸತಿ S L C result, P U C result, ಈ ಸಿ ಎ ಟಿ ಎಕ್ಸಾಮ್ಗಳ್ದು ರಿಸಲ್ಟ್ ಬಂದಾಗ ತುಂಬಾ ನೋಡ್ತಾ ಇರ್ತೀವಿ ಪೇಪರ್ಗಳಲ್ಲಿ, ಟಿವಿಗಳಲ್ಲಿ, ಮಗು ಅಲ್ಸತ್ತು ಇಲ್ಸತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಯಾವ್ದನ್ನ ಈ ಬೆಳೆ ಬಾಳೋ ವಸ್ತುಗಳು ಇರ್ತಾವಲ್ಲ, ವಾಚ್ ಕೊಡಿಸ್ಲಿಲ್ಲ, ಟೂ ವೀಲರ್ ಕೊಡಿಸ್ಲಿಲ್ಲ, ಬಟ್ಟೆ ಕೊಡಿಸ್ಲಿಲ್ಲ ಅಂತೆಲ್ಲ ಸೂಸೈಡ್ ಮಾಡ್ಕೊಂಡ್ಬಿಟ್ಟವ್ರೆ. ಮೊನ್ನೆ ಒಂದ್ಸತಿ ಯಾವಾಗ ನಾನು ನೋಡಿದ್ದೆ, ಹೇರ್ ಸ್ಟೈಲ್ ಸರಿಗಿಲ್ಲ ಅಂತ ಯಾರೋ ಹುಡುಗ ಊರಲ್ಲಿ ಹುಡುಗರು ರೇಗಿಸ್ಬಿಟ್ರು ಕಾಲೇಜಲ್ಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಹೋಗಿ ಸತ್ತವ್ರು ಇದ್ದಾರೆ. ಇದೆಲ್ಲ ನಿಮ್ಮ ಮನಸ್ಸಿನ ದುರ್ಬಲದಿಂದ ಆಯ್ತದೆ. ಅವಮಾನ ಮಾಡ್ತಾರೆ, ಅವ್ರು ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಇಲ್ಲಿ ಯಾರನ್ನು ಮೆಚ್ಚಕ್ಕಾಗುತ್ತಾ ಯುವಕರ? ಇವಕ್ಕೆಲ್ಲ ನೀವು ತಲೆ ಕೆಡಬಾರ್ದು. ಮಾರ್ಕ್ಸ್ ಕಮ್ಮಿ ಇದೆ ಅಂದ್ರೆ ಅವಕಾಶ ಇದೆ ತಾನೆ, ನೆಕ್ಸ್ಟ್ ಇನ್ನೊಂದ್ಸತಿ ಮಾರ್ಕ್ಸ್ ತೆಗೆದ್ರಾಯ್ತು. ಸಾವು ಏನು ಈ ವಸ್ತುಗಳಿದೆ ಅಂದ್ರೆ ನೀವೇ ದುಡ್ಡು ತಗೊಬೇಕು. ಅಪ್ಪ ಅಮ್ಮಂಗೆ ಶಕ್ತಿ ಇಲ್ಲ, ಅವ್ರು ಕೊಡ್ಸಕ್ ಆಯ್ತಿಲ್ಲ, ನೀವೆಂತಕ್ಕೆ ಅವ್ರಿಗೆ ಪ್ರೆಸರ್ ಹಾಕ್ಬೇಕು? ಅಂತ ಸ್ನೇಹಿತರ ಸಹವಾಸ ಕಟ್ ಮಾಡ್ಬಿಡಿ. ನೀವು ಅಂತ ಬೆಳೆ ಬಾಳೋ ವಸ್ತು, ಆ ಬೆಳೆ ಬಾಳೋ ಅಂತ ಮೊಬೈಲ್ ಇರೋ ಅಂತ ಸ್ನೇಹಿತರೆ ನೀವು ನಾ ಪರಿಚಯ ಮಾಡ್ಕೊಂತಾರೆ, ಅವ್ರ ಜೊತೆ ಇರ್ಬೇಕಾದ್ರೆ ಇವೆಲ್ಲ ಬೇಕು ಅಂತ ಅಂತವ್ರ ಸ್ನೇಹನೇ ಬೇಡ, ಕಟ್ ಮಾಡ್ಬಿಡಿ. ನಿಮ್ಮ ಬ ನಿಮ್ಗೆ ಅಂತಿರೋದು ಅಪ್ಪ ಅಮ್ಮ, ಅವ್ರಿಗೋಸ್ಕರ ಬದುಕೋದನ್ನ ನೀವು ಕಲಿಬೇಕಾಯ್ತದೆ. ನೆಕ್ಸ್ಟ್ ಇವರು ಈ ಸಾಲ ಮಾಡ್ಕೊಂಡು ಸತ್ತೋಗೋರು. ನೀವು ಸಾಲ ಮಾಡೋದೆಂತಕ್ಕೆ? ಆರೋಗ್ಯವಾಗಿರ್ಬೇಕು, ನೆಮ್ಮದಿ ಆಗಿರ್ಬೇಕು, ಕುಟುಂಬದ ಜೊತೆ ಚೆನ್ನಾಗಿರ್ಬೇಕು ಅಂತ. ಇಷ್ಟಕ್ಕೆ ನೀವೇನಾರ ಬದುಕಿದ್ರೆ ಏನೂ ಆಗೋದಿಲ್ಲ. ನೀವು ಇನ್ನೊಬ್ಬರು ಮೆಚ್ಚೋದಕ್ಕೋಸ್ಕರ ಸಾಲ ಮಾಡ್ತೀರಾ. ಏನು ಆ ಅವ್ರ ಮೆಚ್ಚಕ್ಕೆ, ಇವ್ರ ಮೆಚ್ಚಕ್ಕೆ, ನಮ್ಮ ಹೆಂಡತಿ ತಂಗಿ ಮನೇಲಿ, ನಮ್ಮ ಅಣ್ಣ ಗಂಡನ ಅಣ್ಣನ ಮನೇಲಿ ಅದೆಲ್ಲ ಐತೆ, ಮನೆ ಇದ್ರೆ ನಮ್ಗೆ ವ್ಯಾಲ್ಯೂ, ಕಾರ್ ದೊಡ್ಡ ದೊಡ್ಡ ಕಾರ್ ಇದ್ರೆ ನಮ್ಗೆ ವ್ಯಾಲ್ಯೂ ಅಂತಂದ್ರೆ ಏನಿದು? ವಸ್ತುಗಳಿಗೋಸ್ಕರ ಸಾಲ ಮಾಡಿ ಇರೋದೊಂದು ಬದುಕನ್ನ ನರಕ ಮಾಡ್ಕೊಂಡ್ಬಿಟ್ಟು ನೀವು ದುಡಿಯೋ ದುಡ್ಡೆಲ್ಲ ಸಾಲಕ್ಕೆ ಹೋಗ್ಬಿಡ್ತದೆ. ಆ ನೆಮ್ಮದಿಯಾಗ ಆ ಕಾರಲ್ಲಿ ಹೋದ್ರು ಇ ಎಂ ಐ ಕಟ್ಟಿಲ್ಲ ಅಂದ್ರೆ ಆ ಕಾರ್ ಓಡ್ಸಕ್ ಖುಷಿಯಲ್ಲಿರ್ತದೆ.
ಅಲ್ವಾ? ನೀವು ಬಸ್ಸಲ್ಲಿ ಹೋದ್ರು ಆಯ್ತಲ್ಲ, ಖುಷಿ ಖುಷಿಯಾಗಿ ಹೋಗೋದಲ್ಲ ಗಂಡ ಹೆಂಡತಿ. ಸೈಕಲಲ್ಲಿ ಹೋದ್ರು ಆಯ್ತಲ್ಲ, ಸ್ಕೂಟಲ್ಲಿ ಹೋದ್ರು ನಿಮ್ಮ ಅಗತ್ಯ ತಕ್ಕನಾಗಿರಿ. ಈಗ ಸಾಲ ಆಗ್ಬಿಟ್ಟೈತೆ, ಅದರಿಂದ ಆಚೆ ಬರೋದು ಹೆಂಗೆ ಅಂತಂದ್ರೆ, ನೀವ್ ಏಂತಕ್ ಸಾಲ ಮಾಡಿದ್ರೆ ಅದನ್ನೆಲ್ಲ ಮಾರ್ಬಿಡಿ, ಮಿ- ಮಾರ್ಬಿಟ್ಟು ಸಾಲ ಎಲ್ಲ ತೀರ್ಸ್ಬಿಡಿ. ಮತ್ತೆ ನೀವು ಇರೋಂಥದ್ದು ಕಮ್ಮಿ ಅಮೌಂಟಲ್ಲಿ ನೀವು ಬದುಕನ್ನ ಕಟ್ಕೊಳ್ಳಿ. ಹಂತಂತವಾಗಿ ಹಂತ ಹಂತವಾಗಿ ದುಡ್ದು ದುಡ್ದು ಸ ನಿಧಾನವಾಗಿ ಎಲ್ಲ ತಗೊಳ್ಬೇಕಾಗುತ್ತೆ. ಸಾಲ ಮಾಡಿದಾಗ ನೀವೇನ್ ಮಾಡ್ಬೇಕು, ಗಮನ ಇಟ್ಟು ನಮ್ಮ ಅರ್ಹತೆ ಮೀರಿ ಸಾಲ ಮಾಡಬೇಡಿ. ನೂರು ರೂಪಾಯಿ ಸಂಪಾದನೆ ಐತೆ ಅಂದ್ರೆ ಹತ್ತು ರೂಪಾಯಿ ಸಾಲ ಮಾಡಿ ಹತ್ತು ರೂಪಾಯಿ ತೀರ್ಸೋ ತರ ನೋಡ್ಬೇಕು. ನೀವು ದುಡಿಯೋದೇ ನೂರು ರೂಪಾಯಿ, ಸಾಲ ಮಾಡೋದು ಎರಡು ಸಾವಿರ ಇನ್ನೂರು ರೂಪಾಯಿ, ಎಲ್ಲಾಗುತ್ತದು ತೀರ್ಸೋದಕ್ಕೆ? ನೀವು ಅರ್ಥನೇ ಇರೋದಿಲ್ಲ ಅದಕ್ಕೆ. ಇದನ್ನ ನೀವು ಚೆನ್ನಾಗಿರ್ಬೇಕು. ಇನ್ನೊಬ್ರು ಮೆಚ್ಚೋದಕ್ಕೆ ನೀವು ಬದುಕೋದಕ್ಕೆ ಯಾವತ್ತೂ ಹೋಗ್ಬೇಡಿ ಸಾಲ ಮಾಡ್ಕೊಂಡು. ಸಾಲ ಮಾಡಿದ್ರೆ ನೀವು ಅಲ್ಲಿ ಸರ್ವನಾಶ, ಅರ್ಧ ಜೀವನದಲ್ಲಿ ನೀವು ನೆಮ್ಮದಿ ಕಳ್ಕೊಳ್ರಿ ಅಂತಾನೆ. ಸಾಲ ಇರೋರ್ ಮನೆಗೆ ಹೋಗಿ ನೋಡಿರ್ಬೇಕಾದ್ರೆ ನೆಮ್ಮದಿನೇ ಇರಲ್ಲ ಮನೇಲಿ, ಬರೇ ಜಗಳ, ಯಾವಾಗಿದ್ರು ಜಗಳ ಜಗಳ ಜಗಳ. ಇದು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಸಾಲ ಮಾಡಿ ನೀವು ಬದುಕನ್ನ ಕಟ್ಟೋದಕ್ಕೆ ಹೋಗ್ಬಾರ್ದು. ಸಾಲ ಮಾಡ್ಬೇಕು ಅವಶ್ಯಕತೆ ಯಾವಾಗ ಬರ್ತದೆ ಅಂತಂದ್ರೆ, ಹಾಸ್ಪಿಟ್ಲ್ಗೋ ಎಮರ್ಜೆನ್ಸಿ ಏನ್ಕಾದ್ರೂ ಕೈ ಸಾಲ ತಗೊಳ್ಳಿ ನಿಮ್ಮ ಸ್ನೇಹಿತರ ಹತ್ರ, ಅಲ್ಲಿಗೆ ಬಿಡಿ. ಲಕ್ಷ ಲಕ್ಷ ಬೇಕು ಅದೆಲ್ಲ ಇತ್ತು ಅಂತಂದ್ರೆ, ಮನೆ ಕಟ್ಟಬೇಕು ಅಂದ್ರೆ ಅದಕ್ಕೆ ಯೋಗ್ಯವಾಗಿರುವಂತ ಬ್ಯಾಂಕ್ ಅಲ್ಲಿ ಹೋಗಿ ತಗೊಳ್ಳಿ, ನೋಡ್ಕೊಂಡು ತಗೊಳ್ಳಿ, ಎಲ್ಲಾ ಕಡೆ ವಿಚಾರಿಸಿ ತಗೊಳ್ಳಿ. ಆ ಶಕ್ತಿ ಇದೆಯಾ ನೋಡಿ. ನೀವು ನೂರು ರೂಪಾಯಿ ದುಡಿತಿದ್ದೀರಾ ಅಂದ್ರೆ ಇಪ್ಪತ್ತೈದು ರೂಪಾಯಿ ಸಾಲ ಕಟ್ಬೋದಾ ಅಂತ ನೋಡಿ. ನೀವು ನೂರು ರೂಪಾಯಿ ದುಡಿತಿದ್ರೆ ಎಪ್ಪತ್ತೈದು ರೂಪಾಯಿ ಸಾಲಕ್ಕೆ ಹೋಯ್ತದೆ, ಇಪ್ಪತ್ತೈದು ರೂಪಾಯಿ ಸಂಸಾರ ನಡೆಯೋಕೆ ಎಲ್ಲ ಆಯ್ತದೆ. ಆ ಆ ಅಳತೆನೂ ಕರೆಕ್ಟಾಗಿ ನೀವು ಗಮನ ಇಟ್ಕೊಂಡು ನೋಡಿ ಸಾಲ ಮಾಡಬೇಕು. ಈ ನೆಕ್ಸ್ಟ್ ಏನು ಅಂದ್ರೆ, ಈ ಅನಾರೋಗ್ಯಕ್ಕೆ ತುತ್ತಾಗೋರು, ಈ ಅನಾರೋಗ್ಯಕ್ಕೆ ತುತ್ತಾಗೋರು ಸೂಸೈಡ್ ಮಾಡ್ಕೊಳ್ಳೋದು ಆಲ್ರೆಡಿ ನಿಮ್ ಕಾಯಿಲೆ ಬಂದಿರೋದೇ ಪ್ರಕೃತಿಗೆ ವಿರುದ್ಧವಾಗಿ ನೀವು ನಡವಳ ನಡವಳಿಕೆ ಇಟ್ಕೊಂಡಿರೋದ್ರಿಂದ ತಾನೆ ಅಲ್ವಾ? ಚೆನ್ನಾಗಿ ಕುಡ್ದ್ಬಿಟ್ಟಿರ್ತೀರ ಪ್ರಾಯದಲ್ಲಿ, ಚೆನ್ನಾಗಿ ಸಿಗರೇಟ್ ಸೇದೋದು, ಕುಡ್ಕ ಹಾಕೋದು, ಬೇರೆ ಬೇರೆ ದುಶ್ಚಟಗಳಿಗೆಲ್ಲ ದಾಸರಾಗ್ಬಿಟ್ಟು ದೇಹ ತುಂಬಾ ಅನಾರೋಗ್ಯ ತಗೊಂಡು ನಿಮ್ನ ಯಾರು ನೋಡ್ಕೊಳ್ಳೋರಿರಲ್ಲ ಅಲ್ವಾ? ಈ ಜಗತ್ತಲ್ಲಿ ನೋಡಿ ಒಂದ್ ಹೇಳ್ತೀನಿ, ನಿಮ್ ತೋಳಲ್ಲಿ ಏನ್ ಶಕ್ತಿ ಇರ್ತದೆ, ಜೋಬಲ್ಲಿ ದುಡ್ಡು ಇರ್ತದೆ, ಅಲ್ಲಿ ಗಂಟೆ ನಿಮ್ಗೆ ಮರ್ಯಾದೆ. ಅದ್ ಖಾಲಿ ಆಯ್ತು ಅಂತಂದ್ರೆ ನಿಮ್ ಯಾರು ಮೂಸೋದಿಲ್ಲ ಅಲ್ವಾ? ಪ್ರಾಯದಲ್ಲಿರ್ಬೇಕಾದ್ರೆ ಇವನ್ನೆಲ್ಲ ಕಟ್ಟುಪಟ್ಟಲ್ಲಿ ಇಟ್ಕೊಂಡು ಸ್ವಲ್ಪ ಆರೋಗ್ಯವಾಗಿ ಇರೋ ಜೀವನ ಮಾಡ್ಬೇಕು. ಈಗ ಅನಾರೋಗ್ಯ ಬಂದೈತೆ ಅಂತಂದ್ಮೇಲೆ ಅದಕ್ಕೆ ನೀವು ಬೆಳೆ ಬಾಳುವಂತ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಹೋಗ್ಬಿಟ್ಟು ಚಿಕಿತ್ಸೆ ಕೊಡಿಸೋಕೆಲ್ಲ ಹೋಗ್ಬಾರ್ದು. ಸರ್ಕಾರದ ಆಸ್ಪತ್ರೆಗಳಿದೆ, ನಿಧಾನ ಆದ್ರೂ ಪರವಾಗಿಲ್ಲ, ಹಂತ ಹಂತವಾಗಿ ಅದರಲ್ಲೇ ರಿಕವರಿ ಆಗಿ. ಇಲ್ಲೇನು ಸ್ಪೆಷಲ್ ಟ್ರೀಟ್ಮೆಂಟ್ ಇಲ್ಲೂ ಏನಿರಲ್ಲ, ಅಲ್ಲೂ ಇರಲ್ಲ, ಅದೇ ಔಷಧಿನೇ, ಹೆಸರು ಬೇರೆ ಇರ್ತದೆ, ಲೇಬಲ್ ಬೇರೆ ಇರ್ತದೆ. ಎಲ್ಲಾರು ಓದಿರೋದು ಒಂದೇ ಪಾಠನೇ ತಾನೆ, ಇನ್ನೇನ್ ಸ್ಪೆಷಲ್ ಓದ್ಕೊಂಡ್ ಬಂದಿರ್ತಾರ? ಏನು ಇಲ್ಲ. ಎಲ್ಲಾ ಮನುಷ್ಯನಿಗೂ ಒಂದೇ ಮದ್ದು, ಒಂದ್ ಸ್ವಲ್ಪ ಕಾಸ್ಟ್ಲಿ ಮದ್ದು, ಒಂದ್ ಸ್ವಲ್ಪ ನಿಧಾನ ಕೊಡೋ ಮದ್ದು ಇರ್ತದೆ ಅಷ್ಟೇನೆ. ಗೋರ್ಮೆಂಟ್ ಹಾಸ್ಪಿಟಲ್ ಒಳ್ಳೊಳ್ಳೆ ಡಾಕ್ಟರ್ಗಳು, ಪ್ರೊಫೆಸರ್ಗಳು ಇರ್ತಾರೆ. ಇಲ್ಲಾದ್ರೂ ಇವ್ರು ಇನ್ನ ಟ್ರೈನಿಂಗ್ ಆಗಿರೋ ಅವರೆಲ್ಲ ದೊಡ್ಡ ದೊಡ್ಡ ಡಾಕ್ಟರ್, ಯಾವ ಕಾಯಿಲೆಗೆ ಏನು ಅಂತ ಕೊಡೋದಿರ್ತದೆ. ಅತಿ ಹೆಚ್ಚು ಗೋರ್ಮೆಂಟ್ ಹಾಸ್ಪಿಟ್ಲ್ಗಳನ್ನೇ ಬಳಸ್ಕೊಳ್ಳಿ. ನೀವು ಇನ್ಸೂರೆನ್ಸ್ ಇನ್ಸೂರೆನ್ಸ್ ಇತ್ತು ಅಂದ್ರೆ ಬೇಕಾದ್ರೆ ಅದ್ರಲ್ಲಿ ಹೋಗಿ ಬಳಸ್ಕೊಳ್ಳಿ ಅಲ್ವಾ? ಈ ರೀತಿ ಎಲ್ಲ ಇದಕ್ಕೋಸ್ಕರ ಎಲ್ಲ ನೀವು ಸೂಸೈಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ದೊಡ್ಡ ತಪ್ಪು. ಈಗ ನೋಡಿ, ಇದಕ್ಕೆಲ್ಲ ಒಂದೇ ಪಾರ ಈಗ ಪರಿಹಾರ, ಸೂಸೈಡ್ ಮಾಡ್ಕೊಬೇಕು ಅಂತ ನಿಮ್ಗೆ ಅನಿಸ್ತೈತೆ ಅಂತಂದ್ರೆ, ಇದು ಹೊರಗಡೆ ಬರ್ಬೇಕು ಅಂದ್ರೆ ನೀವು ಯಾವತ್ತೇ ಕಾರಣಕ್ಕೂ ಭಗವಂತ ನಮ್ಗೆ ಈ ಪ- ಪ್ರಾಣ ಈ ಜನ್ಮ ಕೊಟ್ಟಿರೋದು ಸಂಪೂರ್ಣವಾಗಿ ಮನುಷ್ಯನ ಬದುಕನ್ನ ಬದುಕ್ಲಿ ಅಂತ. ಅದ್ ಹೇಗಾನ ಸಾಯ್ರಿ ನೀವು, ಆಮೇಲಿಂದ ಡಿಸೈನ್ ಡಿಸೈನ್ ಆಗಿ ಸಾವು ಬರ್ತದೆ. ಆಕ್ಸಿಡೆಂಟ್ ಆಗಿ ಸತ್ರು, ವಯಸ್ಸಾಗಿ ಸತ್ರು, ಕಾಯಿಲೆ ಬಂದ್ ಸತ್ರು, ಈ ತರ ಬೇರೆ ಬೇರೆ ಕಾರಣಕ್ಕೆ ಒಂದ್ ಕಾರಣ ಇದ್ದೇ ಇರ್ತದೆ ಪ್ರತಿಯೊಂದು ಸಾವಿಗೂ. ಆ ತರ ಸಾವು ಸಾಯ್ರಿ. ಇದು ನೀವಾಗ ನೀವೇ ಹೋಗಿ ಸಾಯುವಂಥದ್ದು. ಬೇರೆ ಬೇರೆ ವಿಧಾನ ಅದೆಲ್ಲ ಹೇಳ್ಬಾರ್ದು. ಬೇರೆ ಬೇರೆ ವಿಧಾನವಾಗಿ ನೀವೇ ಹುಡ್ಕೊಂಡ್ ಸಾಯೋದು. ನೀವು ಎಷ್ಟೇ ಸರಿ ಸತ್ರು ನಾನು ಹೇಳ್ತೀನಿ ಕೇಳಿ, ನೀವು ಒಂದ್ಸತಿ ಏನಾರ ನೀವು ಆತ್ಮಹತ್ಯೆ ಮಾಡ್ಕೊಂಡು ಸತ್ರೆ ಪ್ರಕೃತಿ ಧರ್ಮವಾಗಿ ಏನ್ ಹೇಳ್ತಾರೆ ನಮ್ಮ ಹಿರಿಯರುಗಳು ಸಾಧು ಸಂತರು ಹೇಳಿದ್ದಾರೆ, ನೀವು ಎಷ್ಟೇ ಸರಿ ಸತ್ರು ಮತ್ತೆ ಮತ್ತೆ ನೀವು ಆತ್ಮಹತ್ಯೆ ಮಾಡ್ಕೊಂಡೇ ಸಾಯ್ತಾ ಇರ್ತೀರ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಆತ್ಮಹತ್ಯೆ ಮಾಡ್ಕೊಬಾರ್ದು. ಒಂದ್ ಮಾತು ಹೇಳ್ತಾರೆ ನಮ್ಮ ಹಿರಿಯರು, ಮನಸ್ಸಿದ್ರೆ ಮಾರ್ಗ ಅಂತ ಅಲ್ವಾ, ದುಡ್ಡಿದ್ರೆ ಮಾರ್ಗ ಅಂತೆಲ್ಲ ಹೇಳವ್ರ ಅಲ್ವಾ. ಮನಸ್ಸು ಮಾಡ್ಬೇಕು, ಮನಸ್ಸು ಮಾಡಿದ್ರೆ ಮಾರ್ಗ ಖಂಡಿತ ಸಿಗ್ತದೆ. ಈ ಮನಸ್ಸು ಮಾಡ್ಬೇಕು ಅಂದ್ರೆ ನೀವು ಅಲ್ಲಿ ಏನಿರ್ಬೇಕು ಅಂದ್ರೆ ಅಪಾರವಾದ ವಿಚಾರವಂತಿಕೆ ಇರ್ಬೇಕು, ಜ್ಞಾನ ಇರ್ಬೇಕು, ಬುದ್ಧಿ ಇರ್ಬೇಕು. ಇದೆಲ್ಲ ಎಲ್ಲಿ ಸಿಗ್ತದೆ ಅಂದ್ರೆ ಯಾರು ಹುಡುಕೊಂಬಂದ್ ನಿಮಗ್ ಕೊಡಲ್ಲ. ನೀವೇನ್ ಮಾಡ್ಬೇಕು, ಒಳ್ಳೆ ಗುರುಗಳ ಸಹವಾಸ ಮಾಡ್ಬೇಕು. ಅದಾದ ನಂತರ ಇಲ್ಲಾಂದ್ರೆ ಯಾವ್ದನ್ನ ಗ್ರಂಥಗಳನ್ನ ಓದ್ಬೇಕು, ಪುಸ್ತಕಗಳನ್ನ ಓದಿ ಜ್ಞಾನ ಸಂಪಾದನೆ ಮಾಡ್ಬೇಕು, ಮನೋಬಲ ಹೆಚ್ಚಿಸ್ಬೇಕಲ್ವಾ. ಅದು ನಂತರ ಅಂದ್ರೆ ಒಳ್ಳೆಯವರ ಸಹವಾಸ ಇಕ್ಕೊಬೇಕು ಅಲ್ವಾ. ನೀವು ಒಳ್ಳೆಯವರು, ಒಳ್ಳೆ ಸ ಏನು ಎಲ್ಲಾರ್ಗು ಧೈರ್ಯ ತುಂಬುವಂಥವ್ರನ್ನ, ಎಲ್ಲಾರು ಸಮಾನವಾಗಿ ನೋಡುವಂಥವ್ರನ್ನ, ಎಲ್ಲಾರನ್ನು ಪ್ರೀತಿಸುವಂತ ವ್ಯಕ್ತಿಗಳ ಜೊತೆ, ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ ಸಹವಾಸ ಇಕ್ಕೊಬೇಕು. ಇಕ್ಕೊಂಡು ನೀವು ಹಂತ ಹಂತವಾಗಿ ಹಂತ ಹಂತವಾಗಿ ನಿಮ್ಮ ಜ್ಞಾನ ಬೆಳೆಸ್ಕೊಬೇಕು ಅಲ್ವಾ. ಅದಾದ ನಂತರ ಏನ್ ಮಾಡ್ಬೇಕು ಅಂದ್ರೆ ಇದರಿಂದ ಹೊರಬರ್ಬೇಕು. ನೀವು ಯಾವತ್ತೂ ಒಂಟಿಯಾಗಿರ್ಬಾರ್ದು. ನಿಮ್ದೇನೇ ಆದ್ರೂ ಏನೇ ಇದ್ರೂನು ಸಹ ಈ ಮೂರು ಹಂತದಲ್ಲಿ ಇರ್ತದೆ ನೋಡಿ ಈ ಇದು ಈ ಕಷ್ಟಗಳು. ಒಂದು ವಿಷದ ಹಾವನ್ನ ನಾವು ಕೈಲಿ ಇಟ್ಕೊಂಡಾಗೆ ಆ ಹಾವು ನಾವು ಬಿಟ್ರೆ ನಮ್ಮನ್ನ ಕಚ್ಬಿಡ್ತದೆ, ನಾವು ಸತ್ತೋಗ್ಬಿಡ್ತೀವಿ. ಇದೇ ತರ ಈ ಸಮಸ್ಯೆ, ಅದನ್ನ ಬಿಡಕ್ಕೂ ಆಗಲ್ಲ, ಹಿಡ್ಕೊಳಕ್ಕಾಗಲ್ಲ, ಹೆಂಗಿರ್ತದೆ ನೋಡಿ. ಇಷ್ಟ್ ಮಾಡಿ ನೀವು ಈ ಸಮಸ್ಯೆ ಜೊತೆ ಬದ್ ಈ ಹಾವಿನ ಜೊತೆ ಬದುಕಂಗಿದ್ರೆ ಅದ್ರ ಜೊತೆ ಬದುಕಿ, ಅದನ್ನ ಹಂಗೆ ಹ್ಯಾಂಡ್ಲ್ ಮಾಡ್ಕೊಂಡೆ ಬದುಕಿ, ಯಾರ ಜೊತೆ ಹೇಳ್ಕೊಂಡು ಬದುಕ್ಬೇಕು. ಇಲ್ಲಾಂದ್ರೆ ಇದನ್ನ ಬಗೆಹರಿಸ್ಕೊಳ್ಳಿ, ಇದನ್ನ ಕಚ್ತೇರಾಗಿ ಟ್ರೈನಿಂಗ್ ಮಾಡ್ಬೇಕು, ಟ್ರೈನಿಂಗ್ ಮಾಡಿ. ಇಲ್ಲಾಂದ್ರೆ ಈ ಹಾವನ್ನ ಬಿಸಾಕ್ಬಿಡಿ, ಬಿಟ್ಬಿಡಿ ಅಷ್ಟೇನೆ. ಒಂದು ಸಮಸ್ಯೆ ಪರಿಹಾರ ಹುಡುಕಿ, ಇಲ್ಲ ಸಮಸ್ಯೆ ಜೊತೆ ಬದುಕಿ, ಇಲ್ಲಾಂದ್ರೆ ಈ ಸಮಸ್ಯೆನ ಬಿಟ್ಬಿಡಿ. ಬಿಟ್ಬಿಟ್ಟು ನಿಮ್ ಬದುಕು ನೀವು ಬದುಕಿ, ಯಾಕೆ ಸಾಯೋದಕ್ಕೆ ಹೋಗ್ಬೇಕು ಅಲ್ವಾ. ಈ ತರ ಇರ್ತದೆ. ಈ ಮೂರು ಈ ಮೂರು ಬಿಟ್ರೆ ಇನ್ನೇನು ಇರಲ್ಲ. ಸಮಸ್ಯೆನ ಬಗೆಹರಿಸ್ಕೊಬೇಕು, ಸಮಸ್ಯೆನ ಪರಿಹಾರ ಕಂಡ್ಕೊಬೇಕು, ಇಲ್ಲಾಂದ್ರೆ ಸಮಸ್ಯೆ ಜೊತೆ ಬದುಕ್ಬೇಕು. ಈ ತರ ಮೂರು ವಿಧವಾಗಿ ನೀವು ಸಮಸ್ಯೆ ಇರ್ತದೆ. ಇದನ್ನ ಹಂತ ಹಂತವಾಗಿ ನೀವು ಬಾ ಬರ್ಬೇಕು ಅಂತಂದ್ರೆ, ಇದರಿಂದ ಆಚೆ ಬರ್ಬೇಕು ಅಂತಂದ್ರೆ ಒಂಟಿಯಾಗಿರಕ್ ಹೋಗ್ಬೇಡಿ. ಒಂದು ವ್ಯಾಯಾಮ ಮಾಡಿ, ಯೋಗ ಕಲೀರಿ, ಅಥವಾ ಹೊಸ ಹೊಸ ಏನಾರ ಪುಸ್ತಕಗಳನ್ನ ಓದೋದನ್ನ ಶುರು ಮಾಡಿ, ಹೊಸ ಹೊಸ ಭಾಷೆ ಕಲೀರಿ, ಚಿತ್ರಕಲೆ ಕಲೀರಿ, ಪ್ರವಾಸಕ್ಕೆ ಹೋಗಿ, ಈ ತರ ಹೊಸ ಹೊಸ ಆಕ್ಟಿವಿಟಿ ಜೊತೆ ತೊಡಗಿಸ್ಕೊಳ್ಳಿ. ಯಾವ್ದಾನ ಎನ್ ಜಿ ಒಗಳಿಗೆ ಸಸ್ಯ ಸಮಾಜ ಸೇವೆ ಮಾಡ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಕಸ ಎತ್ತೋದು, ಪೈಂಟ್ ಹೊಡಿಯೋದು, ಅಥವಾ ಚಿತ್ರಕಲೆ ಮಕ್ಳುಗಳ್ಗೆ ಹೋಗ್ಬಿಟ್ಟು ಏನಾರ ಒಂದು ಸ್ಕೂಲ್ ಕಾಲೇಜ್ಗಳ ಜಾಗೃತಿ ಮೂಡಿಸೋದು, ಈ ತರ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆ ನಿಮ್ಮನ್ನ ತೊಡಸ್ಕೊಳ್ಳಿ. ಹೊಸ ಹೊಸ ಸ್ನೇಹಿತರು ಸಿಗ್ತಾರೆ, ಹೊಸ ಹೊಸವಾಗಿ ವಿಚಾರಗಳನ್ನ ಕಲಿತಾ ಹೋಯ್ತೀರಾ. ಅನೇಕ ನಿಮ್ಮ ಬ ಮನಸ್ಸು ಮನಸ್ಸಿನಲ್ಲಿ ಬದಲಾವಣೆ ಆಯ್ತಾ ಇರ್ತದೆ. ಯಾವತ್ತು ಒಂಟಿಯಾಗಿರ್ಬೇಡಿ. ಈ ಪ್ರಪಂಚದಲ್ಲಿ ಯಾರೂ ಸಹ ನಿಮ್ಮ ಮಾತು ಕೇಳುವ ವ್ಯಕ್ತಿ ಇನ್ನೊಬ್ರಿಲ್ಲ, ಅವ್ರು ಹೇಳುವಾಗ ನೀವು ಕೇಳೋದಿಲ್ಲ. ಮನುಷ್ಯನ್ನ ಮೆಚ್ಚಿಸುವಂತ ಮನುಷ್ಯ ಈ ಭೂಮಿ ಮೇಲೆ ಯಾರೂ ಇಲ್ವೇ ಇಲ್ಲ ಅಲ್ವಾ. ನಿಮಗೆ ನೀವೇ ಮುಖ್ಯ, ನಿಮಗೆ ನೀವೇ ಎಲ್ಲ. ನಿಮಗೆ ನೀವು ಬಂದಿದ್ದೀರಾ ಈ ಭೂಮಿ ಮೇಲೆ ಅಂತಂದ್ಮೇಲೆ ನಿಮ್ಮನ್ನ ಒಂದು ಒಬ್ರು ನೋಡ್ಕೊಳ್ಳೋಂಥವ್ರು ಇದ್ದೇ ಇರ್ತಾರೆ. ಅವ್ರು ಹೇಳ್ದಂಗೆ ನೀವು ಕೇಳ್ಬೇಕು, ಅವ್ರಿಗೋಸ್ಕರ ನೀವು ಬದುಕ್ಬೇಕು. ಇನ್ನೊಬ್ರು ಮೆಚ್ಚೋದಕ್ಕೋಸ್ಕರ, ಇನ್ನೊಬ್ರು ಅವಮಾನ ಮಾಡ್ರು ಅಂತೇಳಿ ಯಾವುದೇ ಕಾರಣಕ್ಕೂ, ಇನ್ನೊಬ್ರು ಬಿಟ್ಟೋದ್ರು ಅಂತೇಳಿ ಸಾಯ್ಬಾರ್ದು. ನಿಮ್ ತಂದೆ ತಾಯಿ ನಿಮಗೆ ಮುಖ್ಯ, ನಿಮ್ಮ ಏನ್ ಅಣ್ಣ ತಮ್ಮ ಅಕ್ಕ ತಂಗಿರ್ ಇರ್ತಾರೆ ಅವ್ರು ಮುಖ್ಯ, ನಿಮ್ಮ ಮಕ್ಳು ಏನಿರ್ತಾರೆ ಅವ್ರು ಮುಖ್ಯ. ನಿಮ್ ಕುಟುಂಬ ಫಸ್ಟ್ ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಚಿಂತೆ ಮಾಡಿ. ಈ ತರ ಎಲ್ಲ ಗೊಂದಲಗಳು ಇರ್ತದೆ, ಅನೇಕ ವಿಚಾರಗಳಿನ್ನ ಬೇಜಾನ್ ಮಾತಾಡ್ಬೋದು. ಅದೆಲ್ಲ ಮಾತಾಡ್ರೆ ನೀವು ಯಾರು ಕೇಳಿಸ್ಕೊಳ್ಳೋದಿಲ್ಲ, ತುಂಬಾ ಉದ್ದ ಆಗ್ಬಿಡ್ತದೆ ವಿಡಿಯೋ. ಆಮೇಲಿಂದ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಏನು ಅಂತಂದ್ರೆ ಕೊನೆಯದಾಗಿ ಎಲ್ಲ ಪರಿಹಾರನೂ ನಿಮ್ಮಲ್ಲೇ ಇದೆ. ಸಮಾಜದಿಂದ ಯೋಚಿಸಿ ಅದರಿಂದ ಹೊರಗಡೆ ಬರೋದು ಏನು ಅಂತ ಮಾಡಿ. ಈಗ ಹೇಳಿ ನಾನು ಸರೋಗ್ಲಿಲ್ಲ ನಿಮಗೆ ಅಂತಂದ್ರೆ ನಿಮ್ಮ ಹತ್ತಿರದ ಮಾನಸಿಕ ವೈದ್ಯರನ್ನ ಭೇಟಿ ಮಾಡಿ, ಮನೋರೋಗ ತಜ್ಞರನ್ನ ಭೇಟಿ ಮಾಡಿ, ಸೈಕಿಯಾಟ್ರಿಸ್ಟ್ ಅಂತಾರಲ್ಲ ಅಂಥವ್ರು ಭೇಟಿ ಮಾಡಿ. ಅವ್ರು ನಿಮ್ಗೆ ಅನೇಕ ಸಲಹೆಗಳನ್ನ ನೀಡ್ತಾರೆ. ಟ್ರೀಟ್ಮೆಂಟು ಸಹ ಇತ್ತು ಅಂತಂದ್ರೆ ಹಂತ ಹಂತವಾಗಿ ಅದಕ್ಕೆ ಅಂತ ಟ್ರೀಟ್ಮೆಂಟ್ ಇರ್ತದೆ, ಔಷಧಿಗಳು ಇರ್ತದೆ, ಅದನ್ನೆಲ್ಲ ತಗೊಂಡು ನೀವು ಹೊರಗಡೆ ಬನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಸಮಾಜ ಈ ನಮ್ಮ ಏನಿದೆ ಅಂತಂದ್ರೆ ಇದನ್ನ ಆರೋಗ್ಯಕರವಾಗಿರ್ಬೇಕು ಅಂದ್ರೆ ನಮ್ಮ ಮನಸ್ಥಿತಿ ಆರೋಗ್ಯವಾಗಿರ್ಬೇಕು. ನಮ್ಮ ದೇಹದ ಮ- ಸೌಂದರ್ಯ ಎಷ್ಟು ನಾವು ಆರೋಗ್ಯ ಇಟ್ಕೊಳ್ಳೋಕೆ ಎಷ್ಟೆಲ್ಲ ಕ- ಶ್ರಮ ಪಡ್ತೀವಿ, ಅದೇ ರೀತಿ ದೇಹದ ಆರೋಗ್ಯದ ಜೊತೆಗೆ ನಮ್ಮ ಮನಸ್ಸಿನ ಆರೋಗ್ಯ ಚೆನ್ನಾಗಿರ್ಬೇಕು. ಅವ್ರು ಮಾತ್ರ ಈ ಸಮಾಜದಲ್ಲಿ ಗಟ್ಟಿಯಾಗಿ ನಿಲ್ಲಕ್ ಸಾಧ್ಯ. ನಿಮ್ಮ ಮನಸ್ಸಿನ ಆರೋಗ್ಯ ಹೆಚ್ಚಿಸ್ಕೊಳ್ಳಿ, ನಿಮ್ಮ ಜ್ಞಾನವನ್ನ ಬೆಳೆಸ್ಕೊಳ್ಳಿ, ಎಲ್ಲರೂ ವಿಚಾರವಂತರಾಗಿ, ಎಲ್ಲರೂ ಧೈರ್ಯ ತಗೊಳ್ಳಿ. ಎಲ್ಲರಿಗೂ ಎಲ್ಲದಕ್ಕೂ ಪರಿಹಾರ ಭೂಮಿ ಮೇಲೆ ಇದ್ದೇ ಇದೆ, ಯಾವ ಕಷ್ಟನೂ ದೊಡ್ಡದಲ್ಲ. ಅದರಿಂದ ಎಲ್ಲ ಸ ಖಂಡಿತ ಹೊರಗಡೆ ಬರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.